ಶಿಕ್ಷಕರ ನೇಮಕಾತಿಗೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಅಡ್ವೊಕೇಟ್ ಜನರಲ್ ಮಾರ್ಗದರ್ಶನದಲ್ಲಿ ಮುಂದುವರಿಕೆ ಆಗುತ್ತೆ. ಈಗಾಗಲೇ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಆರ್ಡರ್ ಅನ್ನ ನಾವು ನೀಡಿದ್ದೀವಿ. ಆರ್ನೂರು ಶಿಕ್ಷಕರದ್ದು ಕೋರ್ಟ್ನಲ್ಲಿದೆ, ಉಳಿದವರದ್ದು ನೇಮಕಾತಿಯಾಗಿದೆ. ನಲವತ್ಮೂರು ಸಾವಿರ ಶಿಕ್ಷಕರ ಕೊರತೆ ಇದೆ. ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ. ಮುಂದೆ ಹದಿನೈದರಿಂದ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕವನ್ನ ಮಾಡಿಕೊಳ್ತೀವಿ ಅಂತ ಹೇಳಿದ್ದಾರೆ ಸಚಿವ ಮಧು ಬಂಗಾರಪ್ಪ. ಅದನ್ನ ಈಗಾಗಲೇ ಸಿಎಂ ಅವರ ಬಳಿ ಕೂಡ ನಾನು ಕೋರಿದ್ದೇನೆ, ಸಿಎಂ ಅದಕ್ಕಾಗಿಯೇ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ತಾರೆ ಅಂದ್ಕೊಂಡಿದ್ದೀನಿ ಅಂತ ಕೊಡಗಿನ ಪೊನ್ನಂಪೇಟೆಯಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿಕ್ಷಕರ ನೇಮಕಾತಿಗೆ ಸುಪ್ರೀಂ ಕೋರ್ಟ್ ತಡೆ ಹಿನ್ನೆಲೆಯಲ್ಲಿ ಅಡ್ವೊಕೇಟ್ ಜನರಲ್ ಮಾರ್ಗದರ್ಶನದಲ್ಲಿ ಮುಂದುವರಿತೀವಿ ಅಂತ ಹೇಳಿದ್ದಾರೆ ಮಧು ಬಂಗಾರಪ್ಪ.
ಹಾಕಿದ್ದಾರೆ. ಈಗಾಗಲೇ ನಾವು ಅಡ್ವೊಕೇಟ್ ಜನರಲ್ ಅವರ ಒಂದು ಮಾರ್ಗದರ್ಶನದ ಮೇಲೆ ಯಾವ ರೀತಿ ನಾವು ಮುಂದೆ ಹೆಜ್ಜೆ ಹಾಕ್ಬೇಕು, ಯಾಕಂದ್ರೆ ಕೋರ್ಟ್ ವಿಚಾರ ಅಂತ ಹೇಳಿದಾಗ ಅವ್ರ ಅಡ್ವೈಸ್ ತಗೊಳ್ತೀವಿ, ಯಾವಾಗಲೂ ಕೂಡ ಇಲಾಖೆಯ ಅಡ್ವೈಸ್ ತಗೊಳ್ಬೇಕಾಗುತ್ತೆ. ಈಗಾಗಲೇ ನಮ್ಮವರೆಲ್ಲ ಅವ್ರ ಜೊತೆಗೆ ಅಡ್ವೈಸ್ ತಗೊಂಡು ಎಲ್ಲ ಡೀಟೇಲ್ಸ್ನ ನಾವು ತಗೋತಾ ಇದ್ದೀವಿ. ಮುಂದೆ ನೋಡ್ಬೇಕು ಅದನ್ನ ಯಾವ ರೀತಿ ನಾವು ಇದನ್ನ ಮಾಡ್ಬೇಕು, ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಅಂತ ಭಾವಿಸ್ತೀವಿ.
ಬಟ್ ಈಗ ಶಾಲೆಗಳಲ್ಲಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರ ಕೊರತೆ ಇದೆ.
ಇಲ್ಲ, ನಾನು ನಾವು ಬಂದ ಮೇಲೆ ಹದಿಮೂರು ಸಾವಿರ ಜನರಿಗೆ ಬೇಲ್ ಹಾಕಿದ್ದಾರೆ. ಈಗಾಗಲೇ ನಾವು ಅಡ್ವೊಕೇಟ್ ಜನರಲ್ ಅವರ ಒಂದು ಮಾರ್ಗದರ್ಶನದ ಮೇಲೆ ಯಾವ ರೀತಿ ನಾವು ಮುಂದೆ ಹೆಜ್ಜೆ ಹಾಕ್ಬೇಕು, ಯಾಕಂದ್ರೆ ಕೋರ್ಟ್ ವಿಚಾರ ಅಂತ ಹೇಳಿದಾಗ ಅವ್ರ ಅಡ್ವೈಸ್ ತಗೊಳ್ತೀವಿ, ಯಾವಾಗಲೂ ಕೂಡ ಇಲಾಖೆಯ ಅಡ್ವೈಸ್ ತಗೊಳ್ಬೇಕಾಗುತ್ತೆ. ಈಗಾಗಲೇ ನಮ್ಮವರೆಲ್ಲ ಅವ್ರ ಜೊತೆಗೆ ಅಡ್ವೈಸ್ ತಗೊಂಡು ಎಲ್ಲ ಡೀಟೇಲ್ಸ್ನ ನಾವು ತಗೋತಾ ಇದ್ದೀವಿ. ಮುಂದೆ ನೋಡ್ಬೇಕು ಅದನ್ನ ಯಾವ ರೀತಿ ನಾವು ಇದನ್ನ ಮಾಡ್ಬೇಕು, ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಅಂತ ಭಾವಿಸ್ತೀವಿ.
ಬಟ್ ಈಗ ಶಾಲೆಗಳಲ್ಲಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರ ಕೊರತೆ ಇದೆ.
ಇಲ್ಲ, ನಾನು ನಾವು ಬಂದ ಮೇಲೆ ಹದಿಮೂರು ಸಾವಿರ ಜನರಿಗೆ ಬೇಲ್ ಹಾಕಿದ್ದಾರೆ. ಈಗಾಗಲೇ ನಾವು ಅಡ್ವೊಕೇಟ್ ಜನರಲ್ ಅವರ ಒಂದು ಮಾರ್ಗದರ್ಶನದ ಮೇಲೆ ಯಾವ ರೀತಿ ನಾವು ಮುಂದೆ ಹೆಜ್ಜೆ ಹಾಕ್ಬೇಕು, ಯಾಕಂದ್ರೆ ಕೋರ್ಟ್ ವಿಚಾರ ಅಂತ ಹೇಳಿದಾಗ ಅವ್ರ ಅಡ್ವೈಸ್ ತಗೊಳ್ತೀವಿ, ಯಾವಾಗಲೂ ಕೂಡ ಇಲಾಖೆಯ ಅಡ್ವೈಸ್ ತಗೊಳ್ಬೇಕಾಗುತ್ತೆ. ಈಗಾಗಲೇ ನಮ್ಮವರೆಲ್ಲ ಅವ್ರ ಜೊತೆಗೆ ಅಡ್ವೈಸ್ ತಗೊಂಡು ಎಲ್ಲ ಡೀಟೇಲ್ಸ್ನ ನಾವು ತಗೋತಾ ಇದ್ದೀವಿ. ಮುಂದೆ ನೋಡ್ಬೇಕು ಅದನ್ನ ಯಾವ ರೀತಿ ನಾವು ಇದನ್ನ ಮಾಡ್ಬೇಕು, ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಅಂತ ಭಾವಿಸ್ತೀವಿ.
ಬಟ್ ಈಗ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.